ನಮಸ್ಕಾರ ಸ್ನೇಹಿತರೆ, English with Lucky Kannada YouTube ಚಾನಲ್ಗೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ ಸ್ಪೀಕಿಂಗ್ಗೆ ಹೆಲ್ಪ್ ಆಗ್ತಕ್ಕಂತಹ ಇಪ್ಪತೈದು ದಿನನಿತ್ಯ ಬಳಸುವ ಇಂಗ್ಲೀಷ್ ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ. ಈ ಸೆಂಟೆನ್ಸಸ್ಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ ಹಾಗೂ ಚಾನೆಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Without get any more time, let's start the video. First sentence ಈ ರೀತಿಯಾಗಿದೆ. ನನಗೆ ನಿಜ ಹೇಳು ಅಥವಾ ನನಗೆ ಸತ್ಯ ಹೇಳು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ: Tell me the truth. Tell me the truth. Next sentence, ಬೇಗ ಚೆನ್ನಾಗಾಗು ಅಥವಾ ಬೇಗ ಸರಿಯಾಗಾಗು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ನಾವು ಈ ರೀತಿ ಹೇಳ್ತೀವಿ: Get well soon. Get well soon. ಇಲ್ಲಿಂದ ದೂರ ಹೋಗು. Go away from here. Go away from here. ನನ್ನ ಬಗ್ಗೆ ಕೂಡ ಯೋಚಿಸು. ನನ್ನ ಬಗ್ಗೆ ಕೂಡ ಯೋಚಿಸು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಹೇಳಬೇಕು: Think about me also. Think about me also. ಅವಳನ್ನು ಮುಟ್ಟಬೇಡ. Don't touch her. Don't touch her. Next sentence, ನಾನು ಅದನ್ನು ಹೇಳಿಲ್ಲ. I didn't say that. I didn't say that. ನಾನು ಕ್ರಿಕೆಟ್ ಆಡಬೇಕು. ಈ ವಾಕ್ಯಗೆ ನಾವು ಇಂಗ್ಲೀಷ್ನಲ್ಲಿ ಎರಡು ಥರ ಹೇಳ್ಬೋದು. I want to play cricket ಅಥವಾ I should play cricket ಅಂತಲೂ ಹೇಳ್ಬೋದು. I want to play cricket or I should play cricket. ಎರಡರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಕೂಡ ಹೇಳಿದರೆ ಸೇಮ್ ಕರೆಕ್ಟಾಗಿ ಆನ್ಸರ್ ಇರುತ್ತೆ. ನೆಕ್ಸ್ಟ್ ಒನ್, ನನಗೆ ತಡವಾಗುತ್ತಿದೆ. I am getting late. I am getting late. ಬೇರೆ ಏನನ್ನು ಹೇಳಬೇಡ. Don't say anything else. Don't say anything else. Hey guys, ನಿಮಗೆ ಸುಲಭವಾಗಿ ಕನ್ನಡ ಮುಖಾಂತರ ಇಂಗ್ಲೀಷನ್ನು ಕಲೀಲಿಕ್ಕೆ ನಾವು ಒಂದು spoken english ಕೋರ್ಸನ್ನು ತೆಗೆದುಕೊಂಡು ಬಂದಿದ್ದೇವೆ. ನಮ್ಮದು spoken english ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ ಅಥವಾ ವಾಟ್ಸಪ್ ಮೇಲೆ ಎಸ್ ಎಮ್ ಎಸ್ ಮಾಡಿ. ನಮ್ಮದು spoken english ಕ್ಲಾಸಿಗೆ ಈಗಲೇ ಜಾಯ್ನ್ ಆಗಿ ನೀವು ಸುಲಭವಾಗಿ ಕನ್ನಡ ಮುಖಾಂತರ ಇಂಗ್ಲೀಷನ್ನು ಕಲಿತುಕೊಳ್ಳಿ. ನಾನು ನಿನ್ನ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. I don't care about you. I don't care about you. ಅಲ್ಲಿ ಸಿಗೋಣ. ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ: See you there. See you there. Next sentence, ಈ ಕೆಲಸವನ್ನು ಮುಗಿಸು. Finish this work. Finish this work.
ಕೆಲವೊಮ್ಮೆ ಅದು ಆಗತ್ತೆ. Sometime it happens. Sometime it happens. ನಾನು ಅದನ್ನು ಮಾಡಬೇಕಿತ್ತು. I should have done that. I should have done that. ಸರಿಯಾಗಿ ಕುಳಿತುಕೊಳ್ಳು. ಈ ವಾಕ್ಯಕ್ಕೆ ಇಂಗ್ಲೀಷ್ನಲ್ಲಿ ಹೇಳಬೇಕು, Sit properly. Sit properly. ಶಬ್ದ ಮಾಡಬೇಡ ಅಥವಾ ಗಲಾಟೆ ಮಾಡಬೇಡ ಅಂತ ಹೇಳಲಿಕ್ಕೆ ಈ ರೀತಿ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, Don't make a noise. Don't make a noise. ಈಗ ಇದನ್ನು ಮಾಡು. Do it now. Do it now. ನಾನು ಒಪ್ಪಿಕೊಳ್ಳುವುದಿಲ್ಲ. ಈ ವಾಕ್ಯಕ್ಕೆ ಈ ರೀತಿ ಹೇಳಬೇಕು, I don't agree. I don't agree. ಇಂದು ತುಂಬ ಚಳಿ ಇದೆ. It is very cold today. It is very cold today. ಇಂದು ತುಂಬ ಚಳಿ ಇದೆ. It is very cold today. ನಾನು ಊಟ ಮಾಡಿದ್ದೇನೆ. I have had food. I have had food. Next one, ನೀವು ಕೆಳಗೆ ಬೀಳಬಹುದು. You may fall down. You may fall down. ನಾನು ಹೊರಗೆ ಆಡಲು ಇಷ್ಟಪಡುತ್ತೇನೆ. I like to play outside. I like to play outside. ನಾನು ಅಡುಗೆ ಮಾಡಿದ್ದೇನೆ. I have cooked food. I have cooked food. Next sentence, ನನಗೆ ಅದು ಇಷ್ಟವಿಲ್ಲ. I don't like it. I don't like it. ನನಗೆ ಈ ಕೆಲಸವನ್ನು ಮಾಡಲು ಬಿಡಿ. Let me do this work. Let me do this work. Hey guys, thank you for watching this video. ಈ ವಿಡಿಯೋನಿಂದ ನಿಮಗೆ ಹೆಲ್ಪ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಚಾನೆಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Thank you.